ನಾಳೆ ಇಲ್ಲ ನಾಡಿದ್ದು ಫಿನಾಲೆ ಅಣ್ಣ, ಗೆಲ್ಬೋದು ಅಂತ ಅನ್ಸುತ್ತೆ ನಿಮ್ಗೆ ಆತ ನೋಡಿರೋದ್ರಿಂದ?
ಅವರೇ ಗೆಲ್ಲೋದ್ರಿ.
ಬಾಬಾ ಬಾಬಾ, ಗಿಲ್ಲಿ ಕ್ರೇಜ್ ಏನ್ ಗುರು! ಕರ್ನಾಟಕದಲ್ಲಿ ಇಷ್ಟು ಬಿಗ್ ಬಾಸ್ ಸೀಸನ್ ನೋಡ್ಕೊಂಡು ಬಂದಿದ್ದೀನಿ ನಾನು. ಯಾವತ್ತು ಈ ರೇಂಜ್ಗೆ ಕ್ರೇಜ್ ನಾನು ಯಾವತ್ತೂ ನೋಡಿರಲಿಲ್ಲ. ನಾನು ಈ ಸೀಸನ್ ಅಷ್ಟೊಂದು ಫಾಲೋ ಮಾಡಿಲ್ಲ, ಆದ್ರೂ ಕೂಡ ಈ ಗಿಲ್ಲಿನ ಕ್ರೇಜ್ ಕ್ರೇಜಿನೆಸ್ ನೋಡ್ಬಿಟ್ಟು ನಿಜವಾಗ್ಲೂ ಶಾಕ್. ಅಭಿಮಾನಿಗಳು ದರ್ಗಾಕ್ಕೆ ಹೋಗ್ಬಿಟ್ಟು ಚಾದರ್ ಕೊಡ್ತಾ ಇದ್ದಾರೆ, ಅವರು ಪ್ರಾರ್ಥನೆ ಮಾಡ್ತಾ ಇದ್ದಾರೆ, ಹೋಮ ಮಾಡ್ತಾ ಇದ್ದಾರೆ. ಸಾಲದು ಅಂತ ಇಷ್ಟು ಒಂದು ಬಿಗ್ ಬಾಸ್ ಇತಿಹಾಸದಲ್ಲಿ ಪೊಲಿಟಿಷಿಯನ್ಸ್ ಕೂಡ ಗಿಲ್ಲಿಗೆ ವೋಟ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡಿರೋದು ನನಗೆ ಬಹಳ ಅಂದ್ರೆ ಬಹಳ ಇಷ್ಟ ಆಯ್ತು. ನಾನು ಅಷ್ಟು ಫಾಲೋ ಮಾಡಿಲ್ಲ, ಆದ್ರೂ ಕೂಡ ಈ ಕ್ರೇಜಿನೆಸ್ ನೋಡ್ಬಿಟ್ಟು ಆ, ಗಿಲ್ಲಿ ಕೆಲವೊಂದಿಷ್ಟು ವಿಡಿಯೋಗಳು ಎಪಿಸೋಡ್ ನೋಡಿದೀನಿ. ಆದ್ರೆ ಸಾಲದು ಅಂತ ವಿಡಿಯೋ ಮಾಡಕ್ಕೆ ನನಗೆ ಸ್ವಲ್ಪ ಸ್ಪಾರ್ಕ್ ಬಂದಿರೋದಂದ್ರೆ, ಶಿವಣ್ಣ ಕೂಡ ಹೇಳ್ಬಿಟ್ರು, ಟೇಬಲ್ ತಟ್ಬಿಟ್ಟು ಹೇಳಿದ್ರು ಗಿಲ್ಲಿನೇ ಗೆಲ್ಲೋದು ಅಂತ. ಸೊ ನನ್ಗೆ ಅನ್ಸಿದಂದ್ರೆ, ನಾನು ಶಿವಣ್ಣ ಅವ್ರು ಹೇಳಿದ್ರು, ನಾನು ಯಾವತ್ತೂ ನಾನು ಜಾಸ್ತಿ ಎಪಿಸೋಡ್ಸ್ ಫಾಲೋ ಮಾಡಿಲ್ಲ, ಆದ್ರೂ ಕೂಡ ಗಿಲ್ಲಿ ಏನೋ ಚೆನ್ನಾಗೇ ಮಾಡಿರ್ತಾನೆ, ಹಂಡ್ರೆಡ್ ಪರ್ಸೆಂಟ್ ಅವನೇ ಗೆಲ್ಲೋದು ಅಂತ ಹೇಳಿದ್ದಾರೆ. ಯಾಕಂದ್ರೆ ಅವ್ರನ್ನ ಹತ್ತಿರದಿಂದ ಅವ್ರು ನೋಡಿರೋದ್ರಿಂದ ಅಷ್ಟು ಕಾನ್ಫಿಡೆನ್ಸ್ ಇಂದ ಹೇಳಿದ್ದಾರೆ ಆ ಶೋನಲ್ಲಿ. ಸೊ ಶಿವಣ್ಣ ಕೂಡ ಅವನೇ ಗೆಲ್ಲೋದಂತ ಟೇಬಲ್ ತಟ್ ಹೇಳಿದ್ರು. ಜೊತೆಗೆ ಸಾಲದು ಅಂತ ಪೊಲಿಟಿಷಿಯನ್ಸ್ ವೋಟ್ ಅಪೀಲ್ ಮಾಡ್ತಿದ್ದಾರೆ. ಬಿಗ್ ಬಾಸ್ ಇತಿಹಾಸದಲ್ಲಿ ಒಬ್ಬ ಎಮ್ ಎಲ್ ಎ ಒಬ್ಬ ಬಿಗ್ ಬಾಸ್ ಶೋ ಗೆದ್ದು ಬರ್ಲಿ ಅಂತ ಅವ್ರು ಆಡಿರ್ತಕ್ಕಂಥ ಆಟ ನೋಡಿ ಸೊ ಮೆಚ್ಚಿ ಗಿಲ್ಲಿ ಗೆದ್ದು ಬರ್ಬೇಕು ಅಂತ ವಿಶ್ ಮಾಡಿದ್ದಾರೆ. ಜೊತೆ ನಾನು ಯಾರು ಗೆಲ್ಬೇಕು ಅಂತ ನಾನು ಕಮೆಂಟ್ ಮಾಡಿ ಅಂತ ಹೇಳಕ್ ಹೋಗಲ್ಲ. ಆಲ್ರೆಡಿ ಇನ್ನೂ ತೀರ್ಪು ಆ, ಬಂದಿಲ್ಲ, ತೀರ್ಪು ಬರುತ್ತೆ. ಆದ್ರೆ ಕರ್ನಾಟಕದಲ್ಲಿ ಒಂದು ಕ್ರೇಜಿನೆಸ್ ನೋಡಿದ್ರೆ, ಗಿಲ್ಲಿ ಕ್ರೇಜಿನೆಸ್, ಹುಚ್ಚುತನ, ಅಭಿಮಾನದ ಒಂದು ಆ, ಏನಿದೆ ಅದು ನೋಡ್ತಾ ಇದ್ರೆ ಆಲ್ರೆಡಿ ಆ ತೀರ್ಪು ಹೇಳೋ ಆಗಿಲ್ಲ. ಕರ್ನಾಟಕದ ಜನತೆ ಆಲ್ರೆಡಿ ತೀರ್ಪು ಕೊಟ್ಟಿದ್ದಾರೆ, ತೀರ್ಪು ಕೊಟ್ಟಾಯ್ತು. ಆದ್ರೆ ಇನ್ನೇನು ಅನೌನ್ಸ್ ಮಾಡಬೇಕು ಕಿಚ್ಚ ಸುದೀಪ್ ಅವರು. ಸೊ ಆ ಕ್ರೇಜಿನೆಸ್ ಬಗ್ಗೆ ಯಾರು ಗೆಲ್ತಾರೆ ಅಂತ ನಾನು ಹೇಳಕ್ಕಾಗಲ್ಲ, ಯಾಕಂದ್ರೆ ಕ್ರೇಜಿನೆಸ್ ನೋಡಿದ್ರೆ ಪಕ್ಕ ಗಿಲ್ಲಿನೇ ಬರೋದು. ಸೊ ಅದಕ್ಕೆ ನಾನು ವಿಡಿಯೋ ಮಾಡ್ಬೇಕಂತ ಅನಿಸ್ತು. ಇಷ್ಟೊಂದು ಬಿಗ್ ಬಾಸ್ ಇತಿಹಾಸದಲ್ಲಿ ಇಷ್ಟೊಂದು ಕ್ರೇಜಿನೆಸ್ I swear ನೋಡಿಲ್ಲ, ಇಷ್ಟೊಂದು ಕ್ರೇಜಿನೆಸ್ ನೋಡಿಲ್ಲ. ಎಂಥ ಪುಣ್ಯ ಮಾಡಿರ್ಬೋದು ಇಷ್ಟು ಕರ್ನಾಟಕದ ಜನತೆ ಪ್ರೀತಿ ಹೃದಯ ಗೆದ್ದಿರೋದು ಗಿಲ್ಲಿ ನಿಜವಾಗ್ಲೂ. ಅದಕ್ಕೆ ಆದ್ರೂ ಕಮೆಂಟ್ ಮಾಡಿ ಗಿಲ್ಲಿ ಅಂತ ಇರಲಿ.